ಈ ಪ್ರಪಂಚದಲ್ಲಿ ಕಲಿಯುವುದೇ, ಕಲಿತುಕೊಂಡಿರುವುದು, ಸಾಯುವಲ್ಲಿವರೆಗೆ ಕಲಿಯುವುದೇ, ಸತ್ತ ನಂತರವೂ ಕಲಿಯುವುದೇ ಆತ್ಮವಾಗಿ. ಅಲ್ಲಿಯೂ ಪಾಠ ಉಂಟು. ಜೀವನದಲ್ಲಿ ಮಾತ್ರ ಪಾಠ ಅಲ್ಲ. ನಿಂಗೆ ಒಂದು ಒಳ್ಳೆ ಜೀವನ ಸಿಗಬೇಕು, ನೀನು ಒಳ್ಳೆ ಸ್ಥಿತಿಯಲ್ಲಿ ಇದ್ದಿ ಅಂತೇಳಿದರೆ ನಿನಗೆ ಭಗವಂತ ಕೊಟ್ಟ ಜೀವನದಲ್ಲಿ ನೀನು ಯಾವ ರೀತಿ ಜೀವನ ಮಾಡಿದ್ದಿ, ಭಗವಂತ ನಿನಗೊಂದು ಜನ್ಮವನ್ನು ಕೊಟ್ಟ, ಆ ಜನ್ಮದಲ್ಲಿ ನೀನು ಯಾವ ರೀತಿ ಜೀವನವನ್ನು ಮಾಡಿದ್ದಿ. ಈಗ ನಿಮಗೆ ಮನುಷ್ಯ ಜನ್ಮ ಸಿಕ್ಕಿದೆ. ಈ ಮನುಷ್ಯ ಜನ್ಮದಲ್ಲಿ ನೀವು ಯಾವ ರೀತಿ ಇರ್ತೀರಿ, ಇದರ ಮೇಲೆ ನಿಮಗೆ ಮುಂದಿನ ಸ್ಥಿತಿ. ಈ ಮನುಷ್ಯ ಜನ್ಮಕ್ಕೆ ಬರಬೇಕು ಅಂತಾದರೆ ನೀವು ಎಷ್ಟೋ ಪುಣ್ಯ ಮಾಡಿದಿರಿ ಅಂತ ಹೇಳೋದು. ಎಷ್ಟೋ ಪುಣ್ಯ ಮಾಡಿದಿರಿ ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ. ಇದನ್ನು ತಿಳ್ಕೊಂಡ್ರೆ ಸಾಕು. ಎಲ್ಲರೂ ಹೇಳ್ತಾರೆ ಮನುಷ್ಯ ಜನ್ಮ ಒಳ್ಳೆಯದಲ್ಲ, ಶ್ರೇಷ್ಠ ಜನ್ಮ ಶ್ರೇಷ್ಠ ಜನ್ಮ ಅಂತ ಹೇಳ್ತಾರೆ. ಆದರೆ ಮನುಷ್ಯ ಜನ್ಮ ಇರುವಷ್ಟು ಕಷ್ಟ ಯಾರಿಗೂ ಇಲ್ಲ. ಒಂದು ಹಸುವಾಗಿ ಹುಟ್ಟಬೋದಿತ್ತು, ಒಂದು ನಾಯಿಯಾಗಿ ಹುಟ್ಟಬೋದಿತ್ತು, ಅಲ್ಲ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಹುಟ್ಟಬೋದಿತ್ತಪ್ಪ. ಈ ಮನುಷ್ಯನಾಗಿ ಹುಟ್ಟಿದ್ದೇ ದೊಡ್ಡ ತಪ್ಪು. ಆದ ಕಾರಣ ಮನುಷ್ಯ ಜನ್ಮ ಒಳ್ಳೆಯದಲ್ಲ. ಎಲ್ಲರಿಗೊಂದು ಥಾಟ್ಸ್ ಬರ್ತದೆ, ಯಾಕಪ್ಪ ಮನುಷ್ಯನಾಗಿ ಹುಟ್ಟಿದೆ ನಾನು ಅಂತೇಳಿ. ಸತ್ಯ ಅಲ್ವ? ಹಾಂ, ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ಒಬ್ಬ. ಇದನ್ನೊಬ್ಬ ಅರ್ಥ ಮಾಡಿಕೊಳ್ಬೇಕು ಈ ಸ್ಥಿತಿಯನ್ನು. ಮನುಷ್ಯನಾಗಿ ನಾನು ಹುಟ್ಟಲಿಕ್ಕೆ ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ಯಾಕೆ ನಮ್ಮಿಂದ ಮೇಲಿನ ವರ್ಷನನ್ನು ನಾವು ನೋಡಲಿಕ್ಕೆ ಆಗೋದಿಲ್ಲ. ಈಗ ಒಂದು ನಾಯಿಗೆ ನಮ್ಮನ್ನು ನೋಡುವಾಗ ದೇವರಾಯ ಕಾಣ್ತದೆ, ಅರ್ಥ ಆಯ್ತಾ? ಅಂದರೆ ಭೈರವನಿಗೆ ನಮ್ಮನ್ನು ನೋಡುವಾಗ ದೇವರಾಯ ಕಾಣ್ತದೆ. ಒಂದು ಕಾಗೆಗೆ ನಮ್ಮನ್ನು ನೋಡುವಾಗ ದೇವರಾಯ ಕಾಣ್ತದೆ. ಒಂದು ಕೋಳಿಗೆ ನಮ್ಮನ್ನು ನೋಡುವಾಗ ದೇವರಾಯ ಕಾಣ್ತದೆ. ಯಾವುದೇ ಒಂದು ಜೀವರಾಶಿಗಳಿಗೆ ಮನುಷ್ಯನನ್ನು ನೋಡುವಾಗ ದೇವರಾಯ ಕಾಣ್ತದೆ. ಇದು ಅಲ್ಲಿಗೆ ಹೋಗಿ ನೋಡಿದರೆ ಗೊತ್ತಾಗ್ತದೆ ಮನುಷ್ಯ ಜನ್ಮ ಅಂದರೆ ಏನು. ಇನ್ನು ತನ್ನನ್ನು ತಾನು ತಿಳಿದುಕೊಳ್ಳುವಾಗ, ತನ್ನ ಅರಿವು ತನ್ನೊಳಗೆ ಬರುವಾಗ ನಾನು ಏನು ಅಂತೇಳಿ ತನಗೊಂದು ಅರಿವಾಗ್ತದೆ. ಸ್ವಯಂ ಅಂತ ಹೇಳೋದಕ್ಕೆ ಸ್ವಯಂ, ಅರ್ಥ ಆಯ್ತಾ ಅಲ್ವಾ? ಸ್ವಯಂ ಸೃಷ್ಟಿ ಆಗಿಕೊಂಡವ, ಸ್ವಯಂ ಲಿಂಗ ಅಂತ ಹೇಳ್ತಾರಲ್ಲ, ಅರ್ಥ ಆಯ್ತಾ? ಸ್ವಯಂಭು. ಆ ಸ್ವಯಂಭು ಅಂದರೆ ಏನು? ತನ್ನನ್ನು ತಾನು ತಿಳಿದವ. ತನ್ನನ್ನು ತಾನು ತಿಳಿದವ ಅವನಿಗೆಲ್ಲವೂ ಅರ್ಥ ಆಗ್ತದೆ. ಅವನಿಗೆ ಈ ಬ್ರಹ್ಮಾಂಡದ ಎಲ್ಲ ವಿಚಾರ ನಾವು ತಿಳಿತಾನೆ ಕೂತ್ಕೊಂಡಲ್ಲಿಗೆ. ಅವನಿಗೆ ಅರ್ಥ ಆಗ್ತದೆ ಎಷ್ಟು ಪವಿತ್ರ ಅಲ್ಲ ಈ ಜನ್ಮ. ಅವನಿಗೆ ಅರ್ಥ ಆಗಿ ಅವ ಹೇಳ್ತಾನೆ ಒಬ್ಬನಿಗೆ, ತನ್ನ ಒಳಗೆ ಇಟ್ಟುಕೊಂಡ್ರೆ ಪ್ರಯೋಜನ ಇಲ್ಲ, ನನ್ನಾಗಿದ್ದಾನೆ ಅವ, same to same as it is, ಒಂದೇ ಲೆಕ್ಕ ಇದ್ದೇವೆ ನಾನು ಮತ್ತು ಅವನು. ಆದರೆ ಅವನು ಯಾಕೆ ಆಗಿದ್ದಾನೆ? ಅವನು ಯಾಕೆ ಆಗಿದ್ದಾನೆ? ಅವನಿಗೆ ಸತ್ಯದ ಅರಿವು ಆಗಲಿಲ್ಲ, ಆದ ಕಾರಣ ಅವನು ಆಗಿದ್ದಾನೆ. ಆ ಸತ್ಯದ ಅರಿವನ್ನು ಮಾಡಲಿಕ್ಕೆ ಬೇಕಾಗಿ ಈ ಗುರು ಎಂಬ ಸ್ಥಿತಿ ಈ ಪ್ರಪಂಚದಲ್ಲಿ ಇನ್ನೂ ನಡೆ ಮಾಡ್ತಾ ಉಂಟು, ನಡೆದಾಡ್ತಾ ಉಂಟು. ಗುರು ಎಂಬುವ ಸ್ಥಿತಿ, ಗುರು ಎಂಬ ಅವತಾರ, ಗುರು ಎಂಬುವ ಜ್ಞಾನ, ಏನು ಬೇಕಾದ್ರೆ ಹೇಳ್ಬೋದು. ಅವತಾರ ಪುರುಷ, ಅವತಾರ ಪುರುಷ ಅಂತ ಅವತಾರ ಪುರುಷ ಆಗುವುದಲ್ಲ. ಇದು ಮನುಷ್ಯ ಇಟ್ಟ ಹೆಸರು ಅವತಾರ ಪುರುಷ ಅಂತ. ದೇವರನ್ನೇ ಮನುಷ್ಯ ಸೃಷ್ಟಿ ಮಾಡಿರುವಾಗ ಎಲ್ಲವೂ ಮನುಷ್ಯನೇ ಮಾಡಿದಲ್ಲ. ದೇವರೆಲ್ಲರೂ ಹೇಳಿದ ನಾನು ದೇವರು ಅಂತೇಳಿ, ಮನುಷ್ಯದಾನೇ ಹೇಳಿದ ದೇವರು ಅಂತೇಳಿ. ಆಗ ಮನುಷ್ಯ ಕೊಟ್ಟ ಹೆಸರು, ಎಲ್ಲವೂ ಮನುಷ್ಯ ಕೊಟ್ಟ ಹೆಸರು ಈ ಪ್ರಪಂಚದಲ್ಲಿ. ಅರ್ಥ ಆಗ್ತಾ ಹೇಳೋದು? ಈ ಮನುಷ್ಯನಲ್ಲಿ ನಾನು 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 ಅಲ್ವಾ? ಈ ನಾನು ಎಂಬುದು ಇವನಿಗೆ ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಯಾರಿಗೆ? ಈ ಮನುಷ್ಯನಿಗೆ. ಕಾರಣ ಏನು? ಇವ ಎಲ್ಲದಿಂತ ಮೇಲಿದ್ದಾನೆ, ಇವನಿಂತ ಮೇಲೆ ಇನ್ನೊಂದು ಇಲ್ಲ. ಇವನಿಂತ ಮೇಲೆ ಇರೋದು ಕಣ್ಣಿಗೆ ಕಾಣದ ವಿಚಾರ ಮಾತ್ರ. ಮನುಷ್ಯನಿಂತ ಮೇಲೆ ಇರುವ ವಿಚಾರ ಕಣ್ಣಿಗೆ ಕಾಣದ ವಿಚಾರ. ಇದು ಸತ್ಯ. ಇವನಿಗೆ ಕಣ್ಣಿಗೆ ಕಂಡ್ರೆ ಅದನ್ನು ಇವ ಕ್ರಾಸ್ ಮಾಡ್ತಾನೆ. ಇವ ಎಲ್ಲವನ್ನು ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಇಷ್ಟು ಎತ್ತರಕ್ಕೆ ಬಂದು ಮುಟ್ಟಿದ. ಆಗ ಇವನಲ್ಲಿ ಇಷ್ಟು ಎತ್ತರಕ್ಕೆ ಬಂದು ಮುಟ್ಟಿದ ಮನುಷ್ಯನಲ್ಲಿ ಬಂದ ವಿಷಯ ನಾನು. ಈ ನಾನು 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 ದೊಡ್ಡ ಕೋಟ್ಯಾಧಿಪತಿ, ನಾನು ಹೇಳಿದೆ ನಡಿಬೇಕು, ನಾನೊಂದು ಸರ್ವಾಧಿಕಾರಿ, ನಾನೊಂದು ಅಧಿಕಾರಿ, ನನಗೆ ಭಾಳಷ್ಟು ಜ್ಞಾನ ಉಂಟು, ನನಗೆ ಭಾಳಷ್ಟು ವಿಷಯ ಗೊತ್ತುಂಟು, ನಾನು ದೊಡ್ಡ ವ್ಯಕ್ತಿ ಎಂಬೆಲ್ಲ ವಿಚಾರ ಇವನೊಳಗೆ ಉತ್ಪತ್ತಿ ಆಗ್ತದಲ್ಲ. ಹಾಂ, ಮನುಷ್ಯನೊಳಗೆ ಉತ್ಪತ್ತಿ ಆಗ್ತದೆ ಅಲ್ವಾ? ನಾನು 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 ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಒಳ್ಳೆಯವ, ನಾನು ಒಳ್ಳೆಯವ, ನಾನು ಒಳ್ಳೆಯವ, ನನ್ನಿಂದ ಏನು ಮಾಡಲಿಕ್ಕಾಗ್ತದೆ, ನನ್ನ ಹತ್ರ ಇಷ್ಟು ಕೋಟಿ ಇದೆ, ನಾನು ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ ಅಂತ ಹೇಳುವವರಿಗೆಲ್ಲ ಒಂದು ಪ್ರಶ್ನೆ. ಹಾಂ, ಇವರ ಕೋಟಿ, ಇವರ ನಾನು, ಇವರ ಜ್ಞಾನ, ಇವರೆಲ್ಲ ವಿಚಾರಗಳು ಒಂದು ಮಲಮೂತ್ರವನ್ನು ಕಟ್ಟಾಕ್ಲಿಕ್ಕೆ ಆಗ್ತದಾ? ಒಂದು ಮಲಮೂತ್ರವನ್ನೇ ಇವನಿಂದ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಇವ ಯಾವುದನ್ನು ಕಂಟ್ರೋಲ್ ಮಾಡೋದು? ಇವನ ನಾನು, ಇವನ ಕೋಟಿ ಏನು ಮಾಡಿತ್ತು? ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಎಷ್ಟೇ ದೊಡ್ಡ ಕೋಟ್ಯಾಧಿಪತಿ ಆದರೂ ಒಂದು ಮೂತ್ರ ತಡೀಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಾಗ ಒಂದು ಮರದ ಅಡಿಗಾದರೂ ಹೋಗ್ತಾನೆ, ಒಂದು ಪೊದಳೆ ಒಳಗಾದರೂ ಹೋಗ್ತದೆ ಹೆಣ್ಣು ಮಕ್ಕಳಾದರೆ. ಸತ್ಯ ಸತ್ಯವಲ್ವಾ? ಅಂಥ ಪರಿಸ್ಥಿತಿಯಲ್ಲಿ ಎಲ್ಲಿ ಹೋಯ್ತು ಇವರದ್ದು ಕಂಟ್ರೋಲಿಂಗ್? ಎಲ್ಲಿ ಹೋಯ್ತು ಇವರ ನಾನು? ಎಲ್ಲಿ ಹೋಯ್ತು ಇವರದೆಲ್ಲ? ಬೇರೆ ಯಾವುದು ಬೇಡ, ನಮ್ಮ ದೇಹದ ಒಳಗಿರೋ ವಿಚಾರನೇ ನಾವು ತಿಳ್ಕೊಳ್ಳುವ ಅಲ್ವಾ? ಒಂದು ಏನೋ ಒಂದು ವ್ಯತ್ಯಾಸ ಆಯಿತು ಹೊಟ್ಟೆ ಒಳಗೆ, ಆ ಏನೋ ಒಂದು ಸ್ಥಿತಿ ಬಂತು ಅಂತ ಹೇಳುವಾಗ ಎಲ್ಲಿಯೂ ಹೇಗೂ ಆಗ್ತದಲ್ಲ.
ಆಗ ಭಗವಂತ ಎಷ್ಟು ಸತ್ಯವನ್ನಿಟ್ಟ ಅಲ್ವಾ? ಒಂದು ಸತ್ಯವನ್ನು ಯಾವ ರೀತಿ ತೋರಿಸಿಕೊಡ್ತಾನಲ್ವ ಭಗವಂತ. ಆಗ ಇಲ್ಲಿ ಯಾವುದು ನಮ್ಮ ಕೈಯಿಂದ ಆಗುವುದಿಲ್ಲಲ್ಲ. ಹಾಂ, ಹೋಗುವ ಉಸಿರನ್ನು ನಿಲ್ಲಿಸ್ಲಿಕ್ಕೆ ಆಗ್ತದಂತೆ? ಹಾಂ, ಹೋಗುವ ಉಸಿರನ್ನು ನಿಲ್ಲಿಸ್ಲಿಕ್ಕೆ ಆಗ್ತದ? ಆಗೋದಿಲ್ಲ. ಈ ಮಲಮೂತ್ರ ಎಂಬ ವಿಚಾರವನ್ನು ಯಾಕೆ ಹೇಳಿದ್ದು ಅಂತೇಳಿದರೆ, ನೀವು ಏನು ಮಾಡ್ತೀರಿ, ನೀವು ಅದನ್ನು ಹೊರಗೆ ಹಾಕಲೇಬೇಕು. ನೀವು ಏನನ್ನು ಊಟ ಮಾಡ್ತೀರಿ, ನೀವು ಅದನ್ನು ಹೊರಗೆ ಹಾಕೋದು ಸತ್ಯ ಅಲ್ವಾ? ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಿದಿರಿ, ಎಷ್ಟು ಒಳ್ಳೆಯದು ಮಾಡಿದರೂ ಎಷ್ಟು ಕೆಟ್ಟದು ಮಾಡಿದಿರಿ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಅದು ಹೊರಗೆ ಬಂದೇ ಬರ್ತದೆ. ಸತ್ಯವನ್ನು ಮುಚ್ಚಿಡಲಿಕ್ಕೆ ಆಗುವುದಿಲ್ಲ, ಅನುಭವಿಸಲೇಬೇಕು. ಈ ಜೀವನದಲ್ಲಿ ಪ್ರತಿಯೊಬ್ಬ ಅನುಭವಿಸುವ ಸತ್ಯವೇ. ಈ ಜೀವನದಲ್ಲಿ, ಮನುಷ್ಯರ ಜೀವನದಲ್ಲಿ, ಒಂದು ಮೃಗ ಪಕ್ಷಿಗಳಾದರೂ ಸರಿ, ಎಲ್ಲ ಜೀವರಾಶಿಗಳಾದರೂ ಸರಿ. ಈಗ ಎಲ್ಲ ಜೀವರಾಶಿಗಳ ಬಗ್ಗೆ ಮಾತಾಡಲಿಕ್ಕೆ ಆಗೋದಿಲ್ಲ, ಇಲ್ಲಿ ಕೇವಲ ಮನುಷ್ಯರ ಬಗ್ಗೆ ಮಾತ್ರ ಮಾತಾಡಲಿಕ್ಕೆ ಆಗೋದು. ಆದರೆ ಇದು ಎಲ್ಲ ಜೀವರಾಶಿಗಳಿಗೆ ಸಂಬಂಧಪಟ್ಟದ್ದು. ಎಲ್ಲ ಜೀವರಾಶಿಗಳು ಅನುಭವಿಸುವುದು ಸತ್ಯವೇ. ಒಬ್ಬ ಭಿಕ್ಷುಕನಾಗಿ ಹುಟ್ಟಿ ಅವನ ಕರ್ಮಕ್ಕೆ ತಕ್ಕವಾಗಿ ಅವ ಅನುಭವಿಸುವ ಸ್ಥಿತಿ ಅವನಿಗೆ ಸತ್ಯ. ಒಂದು ಕೋಟ್ಯಾಧಿಪತಿಯಾಗಿ ಹುಟ್ಟಿ ಅವನ ಪುಣ್ಯಕ್ಕೆ ತಕ್ಕಂತೆ ಅವನಿಗೆ ಅವನ ಜೀವನವನ್ನು ಅನುಭವಿಸುವ ಸ್ಥಿತಿ ಅದು ಅವನಿಗೆ ಸತ್ಯ. ಇಲ್ಲಿ ಭಗವಂತ ಯಾಕೆ ಹೀಗೆ ಮಾಡಿದ ಅಂತ ಹೇಳಿದರೆ, ಭಗವಂತ ಇಲ್ಲಿ ಏನು ಮಾಡಲಿಲ್ಲ, ನೀನು ಮಾಡಿದ್ದನ್ನು ನೀನೇ ಅನುಭವಿಸುವುದು. ಅದಕ್ಕೆ ಹೇಳಿದ್ದು ಮಲಮೂತ್ರದ ಹಾಗೆ ನಾವೇನು ಊಟ ಮಾಡ್ತೇವೆ ಅದು ಹೊರಗೆ ಹೋಗಿಯೇ ಹೋಗ್ತದೆ ಅಲ್ವಾ? ಆ ಒಳ್ಳೆ ನೀರು ಕುಡಿ, ಯಾವಾಗಲೂ ಒಳ್ಳೆ ಶುದ್ಧವಾಗಿ ನೀರು ಕುಡಿತಾ ಹೋಗು. ಆ ಮೂತ್ರ ಯಾವ ರೀತಿ ಹೋಗ್ತದೆ, ಒಳ್ಳೆ ಕ್ಲೀನಾಗಿ ಹೋಗ್ತದೆ. ಅದೇ 4 ಟ್ಯಾಬ್ಲೆಟ್ ಊಟ ಮಾಡು, ಮೂತ್ರದ ಕಲರೇ ಚೇಂಜ್ ಆಗ್ತದೆ. ಮೂತ್ರ ಮೂತ್ರವೇ, ಹಾಂ, ಸತ್ಯ ಅಲ್ವಾ? ಹಾಂ, ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು ಸೂಕ್ಷ್ಮವಾಗಿ. ಅಷ್ಟು ಗಲೀಜು ಅಂತ ಹೇಳೋದು ಈ ಮನುಷ್ಯನ ಕ್ಯಾರೆಕ್ಟರ್ ಆದ ಕಾರಣ ಮಲಮೂತ್ರ ಅಂತ ಹೇಳಿದ್ದು. ಅರ್ಥ ಮಾಡಿಕೊಳ್ಳಿ. ಅಷ್ಟು ಕಲ್ಮಶ ತುಂಬಿದವರು, ಅಷ್ಟು ಕಲ್ಮಶದಿಂದ ಹೊರಗೆ ಬರೋದಷ್ಟು ಸುಲಭ ವಿಚಾರ ಅಲ್ಲ. ಅಷ್ಟು ಆಸೆ, ಅಷ್ಟು ಆಕಾಂಕ್ಷೆ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಹಾಂ, ಇಲ್ಲೆಲ್ಲ ಅವ ಮಾಡಿಸುವುದು ಅಂತ ಹೇಳುವ ಒಂದು ಸತ್ಯ ತಿಳಿದ್ರೆ ಉಂಟಲ್ವ, ಎಲ್ಲವೂ ಮುಗಿಯಿತು. ಈ ನಾನು ಎಂಬುದೇ ಅಸಹ್ಯ ಅಂತ ಹೇಳೋದು, ಈ ನಾನು ಎಂಬುದೇ ವಾಸನೆ ಅಂತ ಹೇಳೋದು, ಈ ನಾನು ಎಂಬುದೇ ಕಲ್ಮಶ ಅಂತ ಹೇಳೋದು. ನಾನು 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 ನಾನು, ಈ ನಾನು ಎಂಬುದು ಮಲಮೂತ್ರಕ್ಕೆ ಸೇರಿದಂಥ ವಿಚಾರ ಅಂತ ಹೇಳೋದು ನಾನು. ಆ ನೀನು ಎಂಬುದು ಉಂಟಲ್ವ, ಅದು ಬಹಳ ಶ್ರೇಷ್ಠವಾದ ವಿಚಾರ. ಅದು ಗಂಗೆ, ಅದು ಪವಿತ್ರ, ಅದು ವಿಭೂತಿ. ಅದು ಈ ವಿಷಯ ತಿಳಿಲಿಕ್ಕೆ ನಾವು ಕಲಿಬೇಕು. ಯಾರ ಹತ್ರ? ಗುರುಗಳ ಹತ್ರ ಬಂದು ತನ್ನನ್ನು ತಾನು ಸೃಷ್ಟಿ ಮಾಡಲಿಕ್ಕೆ ಕಲಿಬೇಕು. ತನ್ನನ್ನು ತಾನು ಸೃಷ್ಟಿ ಮಾಡಬೇಕು. ಮನುಷ್ಯನಿಂದ ಮಾತ್ರ ಸಾಧ್ಯ ತನ್ನನ್ನು ತಾನು ಸೃಷ್ಟಿ ಮಾಡಲಿಕ್ಕೆ. ಆ ಭಗವಂತ ಅಂದರೆ ಏನು ಅಂತ ಪ್ರಪಂಚಕ್ಕೆ ಹೇಳಲಿಕ್ಕೆ, ಆ ಶಕ್ತಿ ಅಂದರೆ ಏನು ಅಂತೇಳಿ ಪ್ರಪಂಚಕ್ಕೆ ಹೇಳಲಿಕ್ಕೆ ಮನುಷ್ಯನಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಮನುಷ್ಯ ಈ ಜನ್ಮ ಇದು ಭಗವಂತನ ಜನ್ಮ ಅಂತ ಹೇಳೋದು. ಮನುಷ್ಯ ಜನ್ಮ ಎಂಬುದು ಭಗವಂತನ ಜನ್ಮ, ಭಗವಂತನ ಒಂದು ಅಂಶ. ಎಲ್ಲ ಜೀವರಾಶಿಯಲ್ಲಿ ಭಗವಂತ ಇದ್ದರೂ ಕೂಡ ಈ ಮನುಷ್ಯನಲ್ಲಿ ಭಗವಂತ ಬಹಳ ಹೆಚ್ಚಾಗಿರ್ತಾನೆ. ಹೆಚ್ಚು ಅಂದರೆ ಅದು ಆಲ್ಮೋಸ್ಟ್ ಹತ್ರ ಹತ್ರ ಭಗವಂತ, ಉನ್ನತ ಸ್ಥಾನ. ಈ ಮನುಷ್ಯ ಜನ್ಮದಲ್ಲಿ ನಾವು ಹೇಗೆ ಇರಬೇಕು ಅಂತ ಅರ್ಥ ಮಾಡಿಕೊಂಡ್ರೆ, ಅರ್ಥ ಆಯಿತು ಅಂತ ಆದರೆ, ಅವನ ನಾವು ತಿಳ್ಕೊಂಡ್ರು ಅಂತ ಆದರೆ ಅವನೇ ಭಗವಂತನಾಗೋದು. ಇದಕ್ಕೆಲ್ಲ ಕಾರಣ ನಿಮ್ಮ ಮನಸ್ಸು ಅಂತ ಹೇಳೋದು. ನಿಮ್ಮ ಮನಸ್ಸು ನಿಮ್ಮನ್ನು ಆಟ ಆಡಿಸಿಡುವುದು, ಅದೇ ಮನಸ್ಸು ನಿಮ್ಮನ್ನು ಒಂದು ಕಡೆ ಕೂತ್ಕೊಳ್ಳಿಸುವುದು, ಅದೇ ಮನಸ್ಸು ನಿಮ್ಮನ್ನು ಅಂತರ್ಮುಖಗೊಳಿಸುವುದು, ಅದೇ ಮನಸ್ಸು ನಿಮ್ಮನ್ನು ಭಗವಂತನ ಕಡೆ ಕರ್ಕೊಂಡು ಹೋಗುವುದು. ನೀವು ಮನಸ್ಸನ್ನು ಎಷ್ಟು ಶುದ್ಧವಾಗಿ ಇಟ್ಟುಕೊಳ್ತೀರಿ ಅದರ ಮೇಲೆ ಎಲ್ಲವೂ ಅಡಗಿದೆ. ನೀವು ಮನಸ್ಸನ್ನು ಅಶುದ್ಧಗೊಳಿಸಿದರೆ ಅದು ಅಶುದ್ಧವೇ ಆಗಿಕೊಂಡು ಹೋಗುವುದು. ಆದ ಕಾರಣ ಹೇಳೋದು, ಕ್ಷಣ ಕ್ಷಣ ಕೂಡ ಒಳ್ಳೆಯ ವಿಚಾರವನ್ನು ಯೋಚನೆ ಮಾಡಿ. ಕ್ಷಣ ಕ್ಷಣ ಕೂಡ, ಮುಂದಿನ ಕ್ಷಣ ನೀನು ಇಲ್ಲದಿದ್ದರೆ ಏನು ಪ್ರಯೋಜನ? ಈ ಕ್ಷಣದಲ್ಲಿ ಒಬ್ಬನಂತ ದ್ವೇಷ ಮಾಡಿ ಒಂದು ಏನಾದರೂ ಅವನ ಮನಸ್ಸು ನೋಯಿಸಿ ಏನು ಪ್ರಯೋಜನ ಉಂಟು? ನಿನ್ನ ಹತ್ರ ಕೋಟಿ ಕೋಟಿ ಉಂಟಾ, ನಿನ್ನ ಮುಂದೆ ಒಬ್ಬ ಇದ್ದಾನ, ಅವನಿಗೆ ಕೊಟ್ಟು ಬಿಡು ಈ ಕ್ಷಣದಲ್ಲಿ. ಮುಂದಿನ ಕ್ಷಣ ಅಂದರೆ ಭಗವಂತ ಏನೋ ಒಂದು ಒಳ್ಳೆಯದೇ ಮಾಡ್ತಾನೆ, ಏನೋ ಒಂದು ಸಹಾಯ ಆಗುವವನಿಗೆ, ಯಾವುದೋ ಒಂದು ರೀತಿ ಸಹಾಯ ಮಾಡುವವನಿಗೆ. ಇದು ಸತ್ಯ. ಮನುಷ್ಯನ ಜನ್ಮ ಅಂತೇಳಿದ್ರೆ ಒಬ್ಬನಿಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ಸಹಾಯ ಆಗಬೇಕು. ನಮ್ಮ ಕಣ್ಣ ಮುಂದೆ ಒಬ್ಬ ಕಷ್ಟಪಡ್ತಾ ಇದ್ದಾನೆ ಅಂತ ಹೇಳುವಾಗ ಏನು ಮಾಡಲಿಕ್ಕಾಗದಿದ್ದರೂ ಕೂಡ ಒಂದು ಒಳ್ಳೆಯ ಪ್ರಾರ್ಥನೆ ಆದರೂ ಮಾಡಬೇಕು, ಚೆನ್ನಾಗಿರಲಿ ಅಂತೇಳಿ. ಇಲ್ಲಿ ಮನುಷ್ಯ ಹೇಳೋದೇನು ಗೊತ್ತುಂಟಾ? ಅವ ಮಾಡಿದಕ್ಕೆ ಅವ ಅನುಭವಿಸ್ತಾ ಇದ್ದಾನೆ, ಅವನಿಗೆ ಸಾಕಾಗಲಿಲ್ಲ, ಇನ್ನಷ್ಟು ಬೇಕಿತ್ತು, ಇನ್ನೂ ಅನುಭವಿಸಬೇಕು, ಈಗ ನೋಡು ಹೇಗೆ ಆಗಿದ್ದಾನೆ ಅಲ್ವಾ? ಅದೇ ಮಾತು ರಿಟರ್ನ್ ನಮಗೆ ಬರೋದಲ್ವ? ನಾವು ಹೇಳಿದ ಮಾತೇ ಅಲ್ಲ ರಿಟರ್ನ್ ನಮಗೆ ಬರೋದು. ಯಾವ್ಯಾವ ಮಾತು ನಮಗೆ ಬರೋದಿಲ್ಲ ಅಲ್ಲ. ಆಗ ನಾವು ಏನು ಹೇಳ್ತೇವೆ ಅದೇ ನಮ್ಮೊಳಗೆ ಸೃಷ್ಟಿಯಾಗ್ತದೆ. ನಮ್ಮೊಳಗೆ ಏನು ಸೃಷ್ಟಿಯಾಗ್ತದೆ ಅದೇ ಹೊರಗೆ ಬರ್ತದೆ.
ಇಲ್ಲಿ ಬರುವುದು ಯಾವ ರೀತಿ? ಹೊರಗೆ ಕಲ್ಮಶ ರೀತಿಯಲ್ಲಿ ಬರುವುದು, ಅಶುದ್ಧದಲ್ಲಿ ಬರುವುದು. ಶುದ್ಧದಲ್ಲಿ ಬರಲಿ. ಆ ಶುದ್ಧದಲ್ಲಿ ಬರುವಾಗ ನೀವು ಪವಿತ್ರ ಗಂಗೆ ಆಗ್ತೀರಿ. ನೀವೆಲ್ಲರಿಗೂ ಬೇಕಾಗ್ತದೆ. ಮೂತ್ರ ಯಾರಿಗೂ ಬೇಡ, ಗಂಗೆ ಎಲ್ಲರಿಗೂ ಬೇಕು. ಹಾಗೆ ಜೀವನವನ್ನು ಗಂಗೆಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದು. 10 ಜನಕ್ಕೆ ಉಪಕಾರ ಆಗಲಿ ಅಂತ ಹೇಳೋದು. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.